ಮಿಥುನ ರಾಶಿ ಈ ವರ್ಷದ ವರ್ಷ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಮಿಥುನ ರಾಶಿಯವರಿಗೆ ಎಲ್ಲ ಕೆಲಸ ಕಾರ್ಯಗಳಲ್ಲಿಯೂ ಕೂಡ ಮಿಥುನ ರಾಶಿಯವರಿಗೆ ಅನುಕೂಲದಾಯಕವಾಗಿದೆ ಹೇಳ್ತಕ್ಕಂಥದ್ದು. ಮನಸ್ಸಿಗೆ ತುಂಬ ಶಾಂತಿದಾಯಕ, ಸಮಾಧಾನಕರವಾಗಿರ್ತಕ್ಕಂಥದ್ದು ಮತ್ತು ತೃಪ್ತಿದಾಯಕವಾಗಿರುತ್ತೆ ಹೇಳ್ತಕ್ಕಂಥದ್ದು. ಬಂಧು ಬಾಂಧವರು ದಾಯಾದಿಗಳ ಜೊತೆ ಸಂತೋಷದಿಂದ ಇರುವಂತಹ ಒಂದು ಸುವರ್ಣ ಅವಕಾಶ ಈ ಸಂವತ್ಸರದಲ್ಲಿ, ಈ ವರ್ಷದಲ್ಲಿ ನಿಮಗೆ ಸಿಗ್ತಕ್ಕಂಥದ್ದು ಸೌಭಾಗ್ಯ. ಹಾಗೆ ಅನೇಕ ದಿನಗಳಿಂದ ನಿಮಗೆ ಒಂದು ಕನಸಿದೆ, ಆ ಕನಸು ನೆರವೇರುತ್ತೆ. ಹಾಗೆಯೇ ನೀವು ಇಷ್ಟಪಟ್ಟಂತೆ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ಕೂಡ ನೆರವೇರುತ್ತೆ ಹೇಳ್ತಕ್ಕಂಥದ್ದು. ಹಾಗೆ ಕಟ್ಟಡಗಳ ವ್ಯವಹಾರ ಕ್ಷೇತ್ರದಲ್ಲಿ ಮರದ ಕೆಲಸ ಇರ್ಬೋದು, ಕಬ್ಬಿಣದ ಕೆಲಸಗಳಿರ್ಬೋದು, ಸಿಮೆಂಟು, ಜಲ್ಲಿ, ಮರಳು ಇತ್ಯಾದಿಗಳ ಒಂದಷ್ಟು ವ್ಯವಹಾರ ಕ್ಷೇತ್ರದಲ್ಲಿ ಸರ್ಕಾರಕ್ಕೆ ಸಂಬಂಧಪಟ್ಟಂಥ ಟೆಂಡರ್ಗಳಿರ್ಬೋದು ಅಥವಾ ವೈಯಕ್ತಿಕವಾಗಿ ಇರ್ತಕ್ಕಂತಹ ಟೆಂಡರ್ಗಳಿರ್ಬೋದು, ಸ್ವ ಉದ್ಯಮ ಟೆಂಡರ್ಗಳಿರ್ಬೋದು, ಹೀಗೆ ಬೇರೆ ಬೇರೆ ಥರದ ಒಂದಷ್ಟು ವ್ಯವಹಾರ ಕ್ಷೇತ್ರದಲ್ಲಿ, ದೊಡ್ಡ ದೊಡ್ಡ ಇಂಡಸ್ಟ್ರಿಗೆ ಸಂಬಂಧಪಟ್ಟಂಥ ವ್ಯವಹಾರ ಕ್ಷೇತ್ರದಲ್ಲಿ ಕೂಡ ಹೆಚ್ಚು ಲಾಭವನ್ನು ನಿರೀಕ್ಷೆ ಮಾಡಬಹುದು ಹೇಳ್ತಕ್ಕಂಥದ್ದು. ಷೇರುಪೇಟೆಯಲ್ಲಿ ಅಥವಾ ಮ್ಯೂಚುವಲ್ ಫಂಡ್ಗಳಿರ್ಬೋದು, ಫೈನಾನ್ಸಿಗೆ ಸಂಬಂಧಪಟ್ಟಂಥ ವ್ಯವಹಾರ ಕ್ಷೇತ್ರಗಳಿರ್ಬೋದು, ಇದರಲ್ಲೆಲ್ಲವೂ ಕೂಡ ಹೆಚ್ಚು ಲಾಭವನ್ನು ತಂದು ಕೊಡುತ್ತಾ ಇರುತ್ತೆ ವೀಕ್ಷಕರಿಗೆ. ಹಾಗೆ ತೈಲ ಉದ್ಯಮ ವ್ಯವಹಾರ ಕ್ಷೇತ್ರದಲ್ಲಿ ಬೇರೆ ದೇಶದಿಂದ ತರ್ತಕ್ಕಂಥದ್ದು ಅಥವಾ ಬೇರೆ ರಾಜ್ಯದಿಂದ ತರ್ತಕ್ಕಂಥದ್ದು ತೈಲದ ವ್ಯವಹಾರ ಅಥವಾ ಮೋಟಾರ್ ವೆಹಿಕಲ್ಗಳ ವ್ಯವಹಾರ ಕ್ಷೇತ್ರ, ಉದ್ದಿಮೆಗಳು, ಇದು ಕೂಡ ಹೆಚ್ಚು ನಿಮಗೆ ಲಾಭವನ್ನು ತಂದು ಕೊಡ್ತಾ ಇರುತ್ತೆ. ಅದಕ್ಕೆ ಸಂಬಂಧಪಟ್ಟಂಥ ಕಮಿಷನ್ನು, ಅದಕ್ಕೆ ಸಂಬಂಧಪಟ್ಟಂಥ ಹಣದ ವ್ಯವಹಾರ ಇವೆಲ್ಲವೂ ಕೂಡ ಹೆಚ್ಚೆಚ್ಚು ನಿಮಗೆ ಲಾಭವನ್ನು ತಂದು ಕೊಡುತ್ತೆ. ಪೆಟ್ರೋಲ್ ಉದ್ಯಮಗಳು, ಡೀಸೆಲ್ ಉದ್ಯಮಗಳ ವ್ಯವಹಾರ, ಹಾಗೆ ಯಂತ್ರೋಪಕರಣಗಳ ಉದ್ದಿಮೆ ವ್ಯವಹಾರಗಳು ಇವೆಲ್ಲವೂ ಕೂಡ ಹೊಸದಾಗಿ ಡೀಲರ್ಶಿಪ್ಪನ್ನು ಪಡೆದುಕೊಳ್ತಕ್ಕಂಥದ್ದು, ಹೊಸದಾಗಿ ವ್ಯವಹಾರವನ್ನು ಪ್ರಾರಂಭ ಮಾಡ್ತಕ್ಕಂಥದ್ದು, ಆಟೋಮೊಬೈಲ್ ಕ್ಷೇತ್ರಗಳಿರ್ಬೋದು ಅಥವಾ ಮೋಟಾರ್ ವೆಹಿಕಲ್ಗಳ ಕ್ಷೇತ್ರಗಳಿರ್ಬೋದು, ಹೀಗೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ವ್ಯವಹಾರವನ್ನು ಸಾರಾಸಗಟವಾಗಿ ಮಾಡ್ತಾ ಇದ್ದದ್ದನ್ನು ಎಲ್ಲ ವ್ಯವಹಾರ ಕ್ಷೇತ್ರದಲ್ಲಿ ಕೂಡ ಹೆಚ್ಚೆಚ್ಚು ಲಾಭವನ್ನು ತಂದು ಕೊಡ್ತಾ ಇರುತ್ತೆ. ಹಾಗೆ ಯಥೇಚ್ಛವಾಗಿರ್ತಕ್ಕಂಥ ದ್ರವ್ಯಗಳು ಕೂಡ ನಿಮಗೆ ಪ್ರಾಪ್ತಿಯಾಗ್ತಾ ಇರುತ್ತೆ ವೀಕ್ಷಕರೇ. ಮಕ್ಕಳಿಗೆ ಹೊಸ ಶಿಕ್ಷಣದ ಬದುಕು ಪ್ರಾರಂಭಿಸ್ತಕ್ಕಂಥದ್ದು. ನಿಮ್ಮ ಮಕ್ಕಳು ವಿದೇಶದಲ್ಲಿ ವ್ಯಾಸಂಗ ಮಾಡ್ತಿರ್ತಾರೆ, ವಿದೇಶದಲ್ಲಿ ಕೆಲಸ ಸಿಗತ್ತೆ, ವಿದೇಶದಲ್ಲಿ ನಿಮ್ಮ ಮಕ್ಕಳು ಮನೆಯನ್ನು ತಗೋತಾರೆ, ನಿಮ್ಮ ಮಕ್ಕಳು ವಿದೇಶದಲ್ಲಿ ಸಂತೋಷವಾಗಿ ಸುಗಮಯವಾಗಿರ್ತಾರೆ ಹೇಳ್ತಕ್ಕಂಥದ್ದು ಕೂಡ ಹೇಳುತ್ತೆ ಮಿಥುನ ರಾಶಿಯವರಿಗೆ ಈ ವರ್ಷದ ಸಂವತ್ಸರದ ಫಲದಲ್ಲಿ. ಆದಿಯಲ್ಲಿ, ಮಧ್ಯದಲ್ಲಿ ಮತ್ತು ಅಂತ್ಯದಲ್ಲಿ ಇವೆಲ್ಲವೂ ಕೂಡ ವಿಶೇಷವಾಗಿರ್ತಕ್ಕಂತಹ ಯೋಗಗಳು ಕೂಡ ಒದಗಿ ಬರುತ್ತೆ ಹೇಳ್ತಕ್ಕಂಥದ್ದು. ಒಟ್ಟಿನಲ್ಲಿ ಮಿಥುನ ರಾಶಿಯವರಿಗೆ ಅದ್ಭುತವಾಗಿರ್ತಕ್ಕಂತಹ ಯೋಗ ಅಂತ ಕೂಡಲೇ ನಾವು ಕರಿಬೋದು. ರಾಹು, ಕೇತು, ಶನಿಯ ಬಲಾಬಲಗಳು, ಗುರುವಿನ ಅನುಗ್ರಹ ಇವೆಲ್ಲವೂ ಕೂಡ ಇರುತ್ತೆ. ಹಾಗೆ ಆರಾಧ್ಯ ದೈವವಾಗಿರ್ತಕ್ಕಂತಹ ಕುಲದೇವರು, ನೀವು ನಿಷ್ಠಾವಂತರು, ವಿನಯವಂತರು, ಭಗವಂತನಲ್ಲಿ ಭಕ್ತಿ ಭಾವ ಪ್ರೇಮದಿಂದ ಇರತಕ್ಕಂಥವ್ರು. ದೇವರು ನಿಮ್ಮನ್ನು ಎಂದಿಗೂ ಕೈ ಬಿಡುವುದಿಲ್ಲ. ಎಲ್ಲೋ ಒಂದು ಕಡೆ ನಿಮಗೆ ಭಗವಂತ ನಿಮಗೆ ಸಹಾಯ ಮಾಡಿ ಭಗವಂತ ನಿಮ್ಮನ್ನು ಕೈ ಹಿಡಿದು ಮೇಲಕ್ಕೆ ಎತ್ತರಕ್ಕೆ ಬೆಳೆಸುತ್ತಾನೆ ಹೇಳ್ತಕ್ಕಂಥದ್ದು ಯೋಗ ಇದೆ. ನಿಮ್ಮ ಜಾತಕದಲ್ಲಿ ಗೋಚಾರದಲ್ಲಿ ಕೂಡ ಗಜಕೇಸರಿ ಯೋಗವು ಕೂಡ ಭಾಳ ವಿಶೇಷವಾಗಿರ್ತಕ್ಕಂಥ ಫಲ ನಿಮ್ಮದಾಗಿರುತ್ತೆ ಹೇಳ್ತಕ್ಕಂಥದ್ದು. ಹಾಗೆ ಸ್ವಂತ ಉದ್ಯೋಗವನ್ನು ಮಾಡ್ತಾ ಇರತಕ್ಕಂಥ ಸಂದರ್ಭದಲ್ಲಿಯೂ ಕೂಡ ಹೆಚ್ಚೆಚ್ಚು ಲಾಭವನ್ನು ತಂದು ಕೊಡ್ತಾ ಇರ್ತೀವಿ. ನಿರೀಕ್ಷೆಗೂ ಮೀರಿ ಹಾಲಿನ ವ್ಯಾಪಾರ ಇರ್ಬೋದು ಅಥವಾ ಪ್ರತಿನಿತ್ಯ ಬಳಕೆಗೆ ಬೇಕಾಗಿರ್ತಕ್ಕಂಥ ದವಸ ಧಾನ್ಯಗಳ ವ್ಯವಹಾರ ಇರ್ಬೋದು, ಎಲ್ಲ ಹೆಚ್ಚು ಕೂಡ ಹೆಚ್ಚಿನ ಲಾಭವನ್ನು ಸಿಗ್ತಾ ಇರುತ್ತೆ. ಒಟ್ಟಿನಲ್ಲಿ ಮಿಥುನ ರಾಶಿಯವರಿಗೆ ತುಂಬ ಚೆನ್ನಾಗಿ ವರ್ಷದಲ್ಲಿ ಆರಂಭ, ಮಧ್ಯ, ಅಂತ್ಯ ಭಾಗದಲ್ಲಿ ಕೂಡ ಸಂತೋಷವಾಗಿರ್ತಕ್ಕಂಥದ್ದು. ಇದೇ ರೀತಿ ನಿಮ್ಮ ಜೀವನ ಸುಖಮಯವಾಗಿರಲಿ ಅಂತ ಹೇಳ್ತಾ, ಹಾಗಾದರೆ ಈ ವರ್ಷ ಯಾವ ದೇವರನ್ನು ಹೆಚ್ಚೆಚ್ಚು ಪೂಜೆ ಮಾಡಿದರೆ ಒಳ್ಳೆಯದಾಗತ್ತೆ ಹೇಳ್ತಕ್ಕಂತಂದರೆ, ರಾಘವೇಂದ್ರ ಸ್ವಾಮಿಗಳ ಆರಾಧನೆ ದರ್ಶನ ಮಾಡಿದರೆ ಹೆಚ್ಚು ಲಾಭ ಪಡೆಯುತ್ತೆ. ಅಷ್ಟೇ ಅಲ್ಲ ವೀಕ್ಷಕರೇ, ನಮ್ಮ ಕಮೆಂಟ್ ಬಾಕ್ಸಲ್ಲಿ ಓಂ ರಾಘವೇಂದ್ರಾಯ ನಮಃ ಹೇಳತಕ್ಕಂಥ ಮಂತ್ರವನ್ನು 11 ಬಾರಿ ಟೈಪ್ ಮಾಡಿ ಕಳಿಸಿ. ರಾಘವೇಂದ್ರಗಳ ಸ್ವಾಮಿಗಳ ಗುರು ಅನುಗ್ರಹಗಳು ಸದಾ ನಿಮಗೆ ಸಿಗತ್ತೆ. ಶುಭವಾಗಲಿ, ಮಂಗಲವಾಗಲಿ. ಇಷ್ಟೇ ಅಲ್ಲ, ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ.